ಯಾರೆಲ್ಲ ಕೆಲಸ ಮಾಡ್ತಾ ಇದ್ವಿ ಅವರೆಲ್ಲ ಕಾರ್ಮಿಕರು ಇವತ್ತು ನಮ್ಮ ಹಕ್ಕುಗಳ ರಕ್ಷಣೆಗಾಗಿ ನಾವು ಬೀದಿಗಿಳಿತಾ ಇದ್ದೀವಿ. ನಮ್ಮ ಹಕ್ಕುಗಳು ಯಾವ ರೀತಿಯಾಗಿ ಉಲ್ಲಂಘನೆ ಆಗ್ತಾ ಇದಾವೆ, ಆಳುವಂತ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಗಳು ಪ್ರತಿಯೊಬ್ಬರ ದುಡಿತಕ್ಕಂಥ ವ್ಯಕ್ತಿಯ ಹಕ್ಕನ್ನ ಕಸಿದುಕೊಳ್ತಕ್ಕಂಥ ಕಾರ್ಮಿಕ ಕಾನೂನುಗಳನ್ನ ಇವತ್ತು ಜಾರಿಗೆ ತರಲು ಮುಂದಾಗಿದ್ದಾರೆ. ಅದರ ವಿವರಣೆಯನ್ನ ನಾನು ಹೇಳ್ತೀನಿ. ಶಿಕ್ಷಣವನ್ನು ಮುಂದುವರಿಸಲು ಆ ಹಣದಲ್ಲಿ ಸಾಕಾಗ್ತಾ ಇಲ್ಲ. ಇದು ಒಂದು ಕಡೆ. ಇನ್ನು ಒಂದು ಕಡೆ ನಮ್ಮ ರೈತಾಪಿ ಜನಗಳು ಇವತ್ತು ಸಣ್ಣ ಪುಟ್ಟ ರೈತರು 2 ಎಕರೆ, 3 ಎಕರೆ, 5 ಎಕರೆ, 10 ಎಕರೆ, 20 ಎಕರೆ ಇರ್ತಕ್ಕಂಥವ್ರನ್ನ ನಾವು ಸಣ್ಣ ಪುಟ್ಟ ರೈತರು ಅಂತೀವಿ. ಒಂದು 100 ಎಕರೆ, 200 ಎಕರೆ ಇರೋರ್ನೆಲ್ಲ ಒಂದು ದೊಡ್ಡ ಜಮೀನ್ದಾರರು ಅಂತೀವಿ. ಇವತ್ತು ರೈತರು ಬೆಳೆಯಲ್ಲಿ ಬೆಳೆದಂಥ ಬೆಲೆಗೆ ಸರಿಯಾದ ಬೆಂಬಲ ಬೆಲೆ ಸಿಗದೆ ವ್ಯವಸಾಯವನ್ನು ನಿಲ್ಲಿಸ್ತಕ್ಕಂಥ ಪರಿಣಾಮ ಇವತ್ತು ಎದುರಾಗಿದೆ. ಯಾಕಂದ್ರೆ ಇವತ್ತು ನಾವೆಲ್ಲರೂ ಒಂದಲ್ಲ ಒಂದು ರೀತಿಯಾಗಿ ರೈತಾಪಿ ಕುಟುಂಬದಿಂದ ಬಂದಿರತಕ್ಕಂಥವ್ರು. ಯಾವುದೇ ಬೆಳೆಯನ್ನು ತಗೊಳ್ಳಿ, ನಾವು ಮೆಕ್ಕೆಜೋಳ ಬೆಳಿತೀವಿ, ಈ ಕಡೆ ಶೇಂಗಾ ಬೆಳಿತೀವಿ, ಇನ್ನು ರಾಗಿ ಜೋಳ ಊಟಕ್ಕೆ ಬೆಳಿತೀವಿ. ಆ ಮೆಕ್ಕೆಜೋಳ ಮತ್ತು ಶೇಂಗಾ ವಾಣಿಜ್ಯ ಬೆಳೆಗಳು, ದುಡ್ಡಿಗೋಸ್ಕರ ಹಾಕ್ಯಂತಕ್ಕಂಥವು. ಅದಕ್ಕೆ ಹಾಕಿರ್ತಕ್ಕಂಥ ಬಂಡವಾಳ, ಬೀಜ, ಗೊಬ್ಬರ, ಕೂಲಿ ಎಲ್ಲ ಸೇರಿದ್ರು ನಮ್ಮ ಮೈ ಮೇಲೇ ಇನ್ನು ಆ ಸಾಲ ಎಲ್ಲ ಅದಕ್ಕೆ ಹಾಕಿರ್ತಕ್ಕಂಥ ಬಂಡವಾಳ ಸಹ ಮುಟ್ತಾ ಇಲ್ಲ. ನಾವು ಸಾಲದ ಸುಳಿಯಲ್ಲಿ ನಮ್ಮ ರೈತರು ಸಿಲುಕಿದ್ದಾರೆ. ಅಂತ ರೈತರನ್ನ ಇವತ್ತು ದೊಡ್ಡ ದೊಡ್ಡ ಬಂಡವಾಳಶಾಹಿಗಳು ಲಕ್ಷಾಂತರ ಕೋಟಿ ರೂಪಾಯಿಗಳನ್ನ ಹೊಂದಿರ್ತಕ್ಕಂಥ ಬಂಡವಾಳಶಾಹಿಗಳು ಒಂದು ಕಡೆ ಸೇರಿ ಒಂದು ಕಾರ್ಪೊರೇಟ್ ಸಂಸ್ಥೆ ಅಂತಕ್ಕಂಥದ್ದನ್ನ ಮಾಡ್ಕೊಳ್ತಾರೆ. ಆ ದುಡ್ಡನ್ನ ಈ ನಮ್ಮ ಯಾರು ರೈತರ ಸುಳಿಯಲ್ಲಿ, ಸಾಲದ ಸುಳಿಯಲ್ಲಿ ಸಿಲುಕಿದ್ವಿ ಅಂತ ರೈತರ ಜಮೀನುಗಳನ್ನ ಖರೀದಿ ಮಾಡಿ ಆ ಕಾರ್ಪೊರೇಟ್ ಸಂಸ್ಥೆಗಳು ನಮಗೆ ಮನುಷ್ಯರಿಗೆ ಬೇಕಾಗಿರ್ತಕ್ಕಂಥ ಅಗತ್ಯ ವಸ್ತುಗಳನ್ನ ಬೆಳಿಲಿಕ್ಕೆ ಪ್ರಾರಂಭ ಮಾಡ್ತಾರೆ. ನಮಗೆಲ್ಲ ರಾಗಿ, ಜೋಳ, ಶೇಂಗಾ, ಕಡ್ಲೆ ಪ್ರತಿಯೊಂದು ಸಾರಿಗೆ ಏನು ಅವಶ್ಯಕತೆ ಐತೆ ಮನುಷ್ಯನಿಗೆ, ಅವೆಲ್ಲ ವಸ್ತುಗಳನ್ನ ಅಲ್ಲಿ ಕಂಪ್ನಿ ಮೂಲಕ ಬೆಳೀತಾರೆ, ಉದ್ಯೋಗ ಕೊಡ್ತಾರೆ ನಮಗೆ. ಮತ್ತೆ ನಾವೆಲ್ಲ ಜೀವನ ಮಾಡ್ಬೇಕಲ್ಲ, ಈ ಕಡೆ ಜಮೀನ್ ಕಳ್ಕೊಂಡಿದ್ವಿ, ಉದ್ಯೋಗ ಏನು ಉದ್ಯೋಗ? ಆ ಬಂಡವಾಳಶಾಹಿಗಳು ಏನು ಕಂಪ್ನಿಗಳ.